ವರ್ಷವಿಡೀ ಕಷ್ಟಪಟ್ಟು ಬೆಳೆದ ರೈತನ ಬೆಳೆ ಹಾಗೂ ದನಕರುಗಳ ಹಸಿವು ನೀಗಿಸಲು ಸಂಗ್ರಹ ಮಾಡಿ ಇಟ್ಟಿದ್ದ ಸುಮಾರು ಐವತ್ತು ಚೀಲಗಳ ಶೇಂಗಾ ಬಣವೆ ಬೆಂಕಿ ಕೆನ್ನಾಲಿಗೆ ಆಹುತಿಯಾದ ಘಟನೆ ಮಂಡರಗಿ ತಾಲೂಕಿನ ತಿಪ್ಪಾಪುರ ಗ್ರಾಮದಲ್ಲಿ ನಡೆದಿದೆ. ಧರ್ಮಪ್ಪ ಹೆಬ್ಬಾಳ್ ಎಂಬ ರೈತ ತನ್ನ ಐದು ಎಕರೆ ಹೊಲದಲ್ಲಿ ಬೆಳೆದ ಶೇಂಗಾ ಬಳ್ಳಿ ಕೂಡಿಟ್ಟ ಬಣವಿಗೆ ಯಾರೋ ದುಷ್ಕರ್ಮಿಗಳು ಬೆಂಕಿ ಹಚ್ಚಿರಬಹುದು ಅಥವಾ ಅತಿಯಾದ ಬಿಸಿಲಿನ ತಾಪಕ್ಕೋ ಬಣವೆಗೆ ಬೆಂಕಿ ಬಿದ್ದ ಹಿನ್ನೆಲೆಯಲ್ಲಿ ರೈತನ ಹೊಟ್ಟೆಗೆ ಬರೆ ಬಿದ್ದಂತಾಗಿದೆ. ಈ ಘಟನೆ ನಿನ್ನೆ ಮಧ್ಯರಾತ್ರಿಯಲ್ಲಿ ನಡೆದಿದೆ ಎನ್ನಲಾಗುತ್ತಿದ್ದು, ಸುಮಾರು ಐವತ್ತು ಚೀಲಕ್ಕಿಂತ ಹೆಚ್ಚು ಶೇಂಗಾ ಹಾಗೂ ಬಳ್ಳಿ ಸುಟ್ಟು ಕರಕಲಾಗಿರಬಹುದು ಎಂದು ರೈತ ಹಾಗೂ ಗ್ರಾಮಸ್ಥರು ಮಾತನಾಡುತ್ತಿದ್ದಾರೆ.
ಹಿಂಗಾಗುತ್ತಂತನ ಬಡ್ಕನ್ ನಾನು.
ಯಾವ್ದು ಐತಿ ಬಿಡ ಅದು. ಅಲ್ಲಿ ಹಾಕ್ಯಾರ ಮುಂದೆ ಹಾಕ್ಯಾರ ಐತದು.
ಅದನ್ನ ಏನು ಮಾಡಕ್ ಕೂಡ
ಏನು ಮಾಡ್ತೀರಿ ನೋಡಿ ಈಗ.
ನೀ ಮಾಡ್ತಿದ್ದಿ, ಏನು ಮಾಡಂಗಿಲ್ಲ, ಮುಟ್ಟಂಗಿಲ್ಲ. ನೀನೇನು ಕಂಪ್ಲೇಂಟ್ ಕೊಟ್ರೆ ಆಟ ಒಂದು ಐದು ಆರುನೂರು ರೂಪಾಯಿ ಹೋಕ್ಕವು ಮತ್ತೆ.
ಇನ್ನು ಸ್ಥಳೀಯರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸೇರಿಕೊಂಡು ಬೆಂಕಿಯನ್ನ ನಂದಿಸುವ ಕಾರ್ಯ ಮಾಡಿದ್ದಾರೆ. Udachappa Tigiri, nine live news, Gadag.